ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಸುಮಿತ್ರನು ಋಷ್ಯಾಶ್ರಮಕ್ಕೆ ಹೋಗಿ ಅಲ್ಲಿದ್ದ ಋಷಿಗಳಲ್ಲಿ ಆಶೆಯ ಪ್ರಮಾಣವೆಷ್ಟೆಂದು ವಿಚಾರಿಸಿದುದು ಎಂಬ ನೂರ ಇಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸುಮಿತ್ರನು ಅರಣ್ಯ ಮಾರ್ಗವಾಗಿ ಒಂದು ಋಷ್ಯಾಶ್ರಮವನ್ನು ಸೇರಿ ಅಲ್ಲಿ ಮಾರ್ಗಶ್ರಮಕ್ಕಾಗಿ ವಿಶ್ರಮಿಸಿಕೊಂಡನು. ಅಲ್ಲಿದ್ದ ಋಷಿಗಳು ಕೈಯಲ್ಲಿ ಬಿಲ್ಲನ್ನು ಹಿಡಿದು ಆಯಾಸದಿಂದಲೂ ಹಸಿವಿನಿಂದಲೂ ಬಳಲಿದ ಆ ರಾಜನನ್ನು ನೋಡಿ ಅವನಿಗೆ ವಿದ್ಯುಕ್ತವಾಗಿ ಉಪಚಾರಗಳನ್ನು ಮಾಡಿದರು. ರಾಜನು ಅವರ ಆತಿಥ್ಯವನ್ನು ಕೈಗೊಂಡ ಮೇಲೆ ಸಂತೋಷದಿಂದ ಅವರ ತಪೋವೃದ್ಧಿಯನ್ನು ವಿಚಾರಿಸಿದನು. ಆಮೇಲೆ ಆ ಋಷಿಗಳು, ಎಲೈ ಭದ್ರನೇ, ಸೊಂಟದಲ್ಲಿ ಕತ್ತಿಯನ್ನು ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿ ಕಾಲ್ನಡೆಯಿಂದ ನೀನು ಈ ತಪೋವನಕ್ಕೆ ಬಂದ ಕಾರಣವೇನು? ನಿನ್ನ ಕುಲವಾವುದು? ನಿನ್ನ ಹೆಸರೇನು ಎಂದರು. ಅದಕ್ಕೆ ಆ ರಾಜನು, ಓ ಬ್ರಾಹ್ಮಣೋತ್ತಮರೇ, ನಾನು ಹೈಹಯ ದೇಶದ ರಾಜಕುಲದವನು. ನನಗೆ ಸುಮಿತ್ರನೆಂದು ಹೆಸರು. ನಾನು ದೊಡ್ಡ ಸೈನ್ಯದೊಡನೆಯೂ ಅಮಾತ್ಯರೊಡನೆಯೂ ಅಂತಃಪುರ ಸ್ತ್ರೀಯರೊಡನೆಯೂ ಬೇಟೆಗಾಗಿ ಹೊರಟು ಅನೇಕ ಮೃಗಗಳನ್ನು ಬಾಣದಿಂದ ಕೊಲ್ಲುತ್ತಾ ಈ ಕಾಡಿನಲ್ಲಿ ಸಂಚರಿಸುತ್ತಿದ್ದೆನು. ಆದರೆ ಒಂದು ಜಿಂಕೆಯನ್ನು ನಾನು ಬಾಣದಿಂದ ಹೊಡೆದಾಗ ಆ ಬಾಣವು ಮೈಗೆ ನಾಟಿದ್ದ ಹಾಗೆಯೇ ಆ ಬಾಣವು ಮೈಗೆ ನಾಟಿದ್ದ ಹಾಗೆಯೇ ಅದು ಓಡಿಹೋಯಿತು. ನಾನು ಅದನ್ನು ಬೆನ್ನಟ್ಟಿ ಹೊರಟು ಈ ಮಾರ್ಗವಾಗಿ ತಪೋವನವನ್ನು ಸೇರಿದೆನು. ನಾನು ರಾಜ್ಯಲಕ್ಷ್ಮಿಯನ್ನು ಬಿಟ್ಟು ಆಶಾಭಂಗವನ್ನು ಹೊಂದಿ ಬಹಳ ಶ್ರಮದಿಂದ ಬಳಲಿ ನಿಮ್ಮಲ್ಲಿಗೆ ಬಂದೆನು. ಇದಕ್ಕಿಂತಲೂ ನನಗೆ ದುಃಖವೇನಿದೆ? ನನಗೆ ಆಶಾಭಂಗವಾಯಿತು. ನನ್ನ ಮುಖದಲ್ಲಿದ್ದ ರಾಜ ಕಳೆಯೆಲ್ಲವೂ ನೀಗಿತು. ಶ್ರಮದಿಂದ ಸತ್ತು ಸುಣ್ಣವಾಗಿ ನಿಮ್ಮ ಆಶ್ರಮಕ್ಕೆ ಬಂದು ಸೇರಿದೆನು. ಓ ತಪೋಧನರೇ, ನನಗೆ ರಾಜಲಕ್ಷಣಗಳು ಕೆಟ್ಟು ಹೋದರೂ ಅಷ್ಟಾಗಿ ದುಃಖವಿಲ್ಲ. ಆ ಮೃಗವನ್ನು ಹಿಡಿಯಲಾರದ ಆಶಾಭಂಗವೇ ನನಗೆ ಅಪಾರ ದುಃಖವನ್ನುಂಟು ಮಾಡಿದೆ. ಓ ಮುನಿಗಳೇ, ಹಿಮಾಲಯವು ತನ್ನ ಔನ್ನತ್ಯದಿಂದಲೂ ಮಹೋದಧಿಯು ತನ್ನ ವಿಸ್ತಾರದಿಂದಲೂ ಭೂಮ್ಯಾಕಾಶಗಳನ್ನು ಹೇಗೆ ಸೇರಿಸಿ ಇಡಲಾರವೋ ಹಾಗೆಯೇ ನಾನು ಆಶೆಯ ತುದಿಯನ್ನು ಕಾಣದಿರುವೆನು. ತಪೋಧನರಾದ ನಿಮಗೆ ತಿಳಿಯದ ವಿಷಯವಿಲ್ಲ. ಮಹಾತ್ಮರಾದ ನೀವು ನನ್ನ ಸಂದೇಹವನ್ನು ನೀಗಿಸಬೇಕು. ಮನುಷ್ಯನ ಆಶೆಯು ಅಪಾರವಾದುದು, ಆಕಾಶವು ಪಾರವಿಲ್ಲದುದು. ಇವೆರಡರಲ್ಲಿ ಯಾವುದು ದೊಡ್ಡದೆಂದು ನಿಮ್ಮ ಮನಸ್ಸಿಗೆ ತೋರುವುದು? ಇದನ್ನು ಯಥಾಸ್ಥಿತವಾಗಿ ನನಗೆ ತಿಳಿಸಬೇಕು. ಇದರಲ್ಲಿ ನಿಮಗೆ ಗೋಪ್ಯವಾದುದು ಏನೂ ಇಲ್ಲದಿದ್ದರೆ ಈಗಲೇ ನನಗೆ ತಿಳಿಸಬೇಕು. ಅತಿ ರಹಸ್ಯವಾಗಿದ್ದರೆ ನಾನು ಅದನ್ನು ಕೇಳಲು ಬಯಸುವುದಿಲ್ಲ. ನಿಮ್ಮ ತಪಸ್ಸಿಗೆ ನಾನು ಅಡ್ಡಿಯನ್ನು ಮಾಡುವವನಲ್ಲ. ಬೇಗನೆ ಹೊರಟು ಹೋಗುವೆನು. ನಾನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡಲು ನಿಮಗೆ ಅವಕಾಶವಿದ್ದರೆ ತಕ್ಕ ಕಾರಣವನ್ನು ಸಮರ್ಥಿಸಿ ನನಗೆ ತಿಳಿಸಬೇಕು. ತಪೋಧನರು ಯೋಗನಿಷ್ಠರು ಆದ ನೀವೇ ಇದಕ್ಕೆ ಉತ್ತರವನ್ನು ಹೇಳಲು ಸಮರ್ಥರು.
ಇದು ನೂರ ಇಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.